Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹೆಸರುಬೇಳೆ ಪಾಯಸ. ಒಂದೇ ಥರ ಪಾಯಸ ತಿಂದು ನಮಗೂ ಬೇಜಾರಾಗಿರುತ್ತೆ. ಇವಾಗ ಒಂಥರ ಡಿಫ್ರೆಂಟಾಗಿ ಎಲ್ದಿಗೂ ಕೂಡ ಒಳ್ಳೆಯದು, ಅದು ಹೇಗೆ ಮಾಡೋದು, ಕಡಿಮೆ ಇಂಗ್ರೀಡಿಯೆಂಟ್ ಉಪಯೋಗಿಸ್ಕೊಂಡು ಟೇಸ್ಟಿಯಾಗಿರಬೇಕು ಮತ್ತು ಬೇಗನೂ ಕೂಡ ಆಗ್ಬೋದು, ಬೇಗನೂ ಕೂಡ ಆಗಬೇಕು. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಎಷ್ಟು ಬೇಕಷ್ಟು ತೊಗೊಳ್ಳಿ. ಇದನ್ನು ನೀಟಾಗಿ ಸ್ವಲ್ಪ ಬ್ರೌನಿಷ್ ಸ್ವಲ್ಪ ಬ್ರೌನಿಷ್ ಬರೋ ತನಕ ಹುರ್ಕೊಂಡು ನೀಟಾಗಿ ತೊಳ್ಕೊಳ್ಳೋಣ. ತೊಳ್ಕೊಬಿಟ್ಟು ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಇದು ಹೆಸರುಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಒಂದು ನಿಮಗೆ ಫುಲ್ ಸಾಫ್ಟ್ ಬೇಕು ಅಂದರೆ ಒಂದು ಮೂರು ವಿಷಲ್ ಹೊಡ್ಸ್ಕೊಳ್ಳಿ. ಇಲ್ಲ ನನಗೆ ಬಾಯಿಗೆ ಸಿಗಬೇಕು, ಸ್ವಲ್ಪ ಇರಬೇಕು, ಗಟ್ಟಿಯಾಗಿರಬೇಕು ಅಂದರೆ ಎರಡು ವಿಷಲ್ ಹೊಡ್ಸ್ಕೊಳ್ಳಿ ಸಾಕು. ಇವಾಗ ರುಬ್ಬೋದಕ್ಕೆ ಕಾಯಿ ತೊಗೊಂಡಿದ್ದೀನಿ. ಒಂದು ಐದಾರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಅಕ್ಕಿನ ಹುರಿದು ಬಿಟ್ಟು ನೆನೆ ಹಾಕಿರೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಕ್ಕಿ ಹಾಕೋದ್ರಿಂದ. ನೋಡಿ, ನಾನು ಫುಲ್ ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆಗೆ ನಾವು ಏನು ಕಾಯಿನ ಪೇಸ್ಟ್ ಮಾಡ್ಕೊಂಡಿರ್ತೀವಿ ಆ ಪೇಸ್ಟ್ ಹಾಕೋಣ. ಹಾಕೋಬಿಟ್ಟು ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಸೇರಿಸ್ಕೊಂಡು ಸಕ್ಕರೆ ನಿಮ್ಮ ಟೇಸ್ಟಿಗೆ ಎಷ್ಟು ತಕ್ಕನಾಗಿ ಸಿಹಿ ಎಷ್ಟು ಬೇಕಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ನೀವು ಈಗ ಬೇಕಿದ್ರೆ ಬೆಲ್ಲ ಕೂಡ ಹಾಕ್ಬೋದು, ಇನ್ನೂ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸಕ್ಕರೆ ಹಾಕಿದ್ದೀನಿ, ನೀವು ಬೆಲ್ಲ ಹಾಕೊಂಡ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗೆ ಹೆಲ್ದಿಗೂ ಕೂಡ ಒಳ್ಳೆಯದು ಬೆಲ್ಲ. ನೀಟಾಗಿ ಸಕ್ಕರೆ ಕರಗೋ ತನಕ ನೀಟಾಗಿ ಅದನ್ನ ಕುದಿಸ್ಕೊಳ್ಳೋಣ. ನೀವು ನೀರು ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು, ಗಟ್ಟಿಗೆ ಬೇಕಾ ಇಲ್ಲ ತೆಳ್ಳಗೆ ಬೇಕಾ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಒಂದು ಟೀ ಗ್ಲಾಸಲ್ಲಿ ಒಂದು ಕಪ್ ಆಗೋಷ್ಟು ಹಾಲು ಹಾಕಿದ್ದೀನಿ. ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಆದರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕಿದ್ದೀನಿ. ಆಲ್ರೆಡಿ ಕಾಯಲ್ಲಿ ಹಾಕಿರ್ತೀವಲ್ಲ, ಹಾಕೋದೇನು ಅವಶ್ಯಕತೆ ಇರಲ್ಲ, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕುದಿ ಬಂದರೆ ತುಂಬ ಟೇಸ್ಟಿಯಾಗಿರೋ ಹೆಸರುಬೇಳೆ ಪಾಯಸ ರೆಡಿಯಾಗಿರುತ್ತೆ. ಎಲ್ದಿಗೂ ಕೂಡ ಒಳ್ಳೆಯದು, ತುಂಬ ಬೇಗ ಆಗೋ ಬೇಗನೂ ಕೂಡ ಆಗುತ್ತೆ, ಕ್ವಿಕ್ಕಾಗಿ ಕೂಡ ಆಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದೇ ಥರ ಪಾಯಸ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.